ಹೇಳಿ ಮೇಡಮ್, ಭೇಟಿ ಮಾಡಿ.
ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಮನೆಯವರು ಅಶ್ವಿನಿ ಅವರಿಗೆ ಭೇಟಿ ಮಾಡಿ ಅವರ ಸಹಕಾರವನ್ನು ನಮ್ಮ ಪಾರ್ಟಿಗೆ ನನಗೆ ಕೇಳಿದ್ದೀವಿ. ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಜೊತೆ ಇಲ್ಲ. ಅವರು ಶಿವೈಕ್ಯರಾಗೋದಕ್ಕೆ ಸ್ವಲ್ಪ ದಿನ ಮೊದಲು ನನಗೆ ಸಿಕ್ಕಾಗ ಈ ಮನೆಗೆ ಊಟಕ್ಕೆ ಬರಬೇಕು ಅಂತ ಕರೆದಿದ್ರು. ಆದರೆ ನಾನು ಬರೋಕ್ಕಾಗಿರಲಿಲ್ಲ. ಮುಂದೆ ಅವರನ್ನು ಕಳ್ಕೊಂಡ್ವಿ, ಬೇಜಾರಾಗಿತ್ತು. ಇವತ್ತು ಅಶ್ವಿನಿ ಅವರು ಅವರ ನೆನಪಲ್ಲಿ ಜೀವನವನ್ನು ಮಾಡ್ತಾ ಇದ್ದಾರೆ. ಅಶ್ವಿನಿ ಅವರಿಗೆ ರಾಜಕೀಯ ಪಾರ್ಟಿ ಇಲ್ಲ, ಆದರೂ ಕೂಡ ನಿಮ್ಮ ಸಹಕಾರ ಬೇಕು, ನಿಮ್ಮ ಬೆಂಬಲ ಬೇಕು, ಆಶೀರ್ವಾದ ಬೇಕು ಭಾರತೀಯ ಜನತಾ ಪಾರ್ಟಿಗೆ. ಇವತ್ತು ಮೋದಿಯವರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಮೋದಿಯವರನ್ನು ಮೆಚ್ಕೊಂಡಿದ್ರು, ಭೇಟಿಯಾಗಿದ್ದರು. ಅವರಿಬ್ಬರು ದಂಪತಿಗಳು ಭೇಟಿಯಾಗಿದ್ದರು. ಅದಕ್ಕಾಗಿ ಅವರ ಸಹಕಾರವನ್ನು ಕೂಡ, ಅವರು ನಮ್ಮದೇ ಕ್ಷೇತ್ರದಲ್ಲಿದ್ದಾರೆ. ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ಒಂದು ರೀತಿಯಲ್ಲಿ ನೇಬರ್ ಅಂತ ಹೇಳ್ಬೋದು. ಮಲ್ಲೇಶ್ವರಮಲ್ಲಿ ಇದೇ ಭಾಗದಲ್ಲಿ ಅವರು ಇದ್ದಾರೆ. ಅದಕ್ಕಾಗಿ ನಮ್ಮ ಕ್ಷೇತ್ರದಲ್ಲಿರುವಂಥ ವೋಟರೂ ಹೌದು. ಆ ಕಾರಣಕ್ಕಾಗಿ ಅವರನ್ನು ಭೇಟಿ ಮಾಡಿ ಅವರ ಸಹಕಾರವನ್ನು ಕೂಡ ನಾವು ಕೇಳಿದ್ದೀವಿ.
ಪ್ರಚಾರಕ್ಕೆ ಏನಾದರೂ ಬರ್ತೀರಾ ಅಥವಾ ಬೆಂಬಲ?
ಇಲ್ಲ, ಆ ಥರ ಇಲ್ಲ, ಬೆಂಬಲ ಮಾತ್ರ ಕೊಡ್ತಾರೆ ಅವರು. ಪ್ರಚಾರದ ಬಗ್ಗೆ ನಾವು ಮಾತಾಡಿಲ್ಲ, ಕೇಳೋದು ಸರಿಯಲ್ಲ. ಅದಕ್ಕಾಗಿ ಅವರ ಸಹಕಾರ ಬೇಕು, ಬೆಂಬಲ ಬೇಕು ಅನ್ನುವಂಥದ್ದನ್ನು ಕೇಳಿದ್ದೀವಿ.